ಸುಮತಿ ಅವ್ರೆ, ಎಲ್ಲ ವಿಡಿಯೋ ಮಾಡ್ಕೊಂಡ್ರಿ? ಹಾಂ, ಎಲ್ಲ ವಿಡಿಯೋ ಮಾಡ್ಕೊಂಡಿನಿ. ಆದ್ರೆ ನಾನು ನಿಮ್ಗೆ ಒಂದು ಹೇಳ್ಬೋದು, ವಿಡಿಯೋ ಮಾಡಿ ಕ್ಲೀನಾಗಿ ನೀಟಾಗಿ ಹಾಕ್ತೀನಿ. ಬಟ್ ಗಿರಾಕಿ ಎಷ್ಟರ ಮಟ್ಟಿಗೆ ಬರ್ತಾವು ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ ನೀವು ನನ್ನ ಬ್ಲೇಮ್ ಮಾಡಬಾರ್ದು. ಇಲ್ಲ ಇಲ್ಲ, ಅದೇನಿಲ್ಲ ತಗೋರಿ, ನೀವು ವಿಡಿಯೋ ಮಾಡಾಕ್ರಿ. ಒಂದು ಸ್ವಲ್ಪ ಜನಕ್ಕರ ಗೊತ್ತಾಕೈತಲ್ಲ ಹಿಂಗೊಂದು ಐತೆ ಅಂಗಡಿ ಅನ್ನೋದರ, ಅಷ್ಟೇ ಖುಷಿ, ಮತ್ತೊಂದು ಏನಿಲ್ಲ. ಸರಿ ಸರಿ, ಇರಲಿ, ನಡೆಯುತ್ತೆ. ಹ್ಞೂ, ಮತ್ತು ನಿಮ್ಮ ಮನೆಯವರು ಫೋನ್ಪೇ ಮಾಡ್ಯಾರ ನನ್ನ ಕ್ಯಾಶ್ನ? ನಾನೇನು ಬರ್ತೀನಿ. ಹ್ಞೂ, ಹಂಗೆ ಹೊಂಟ್ರಲ್ಲ, ಒಂದು ಜೋಡಿ ಬಳೆ ಯಾರ ತಗೋರಿ. ಆ, ಪಾಟ್ಲಿ ಬಿಲ್ವಾರ್ ಅದಾವು, ತೋಡೆ ಟೈಪ್ ಅದಾವು, ಆಮೇಲೆ ಇದು ಡಿಸೈನರ್ ಅದಾವು, ಆ ಚೂಡಿದಾರ್ ಮೇಲೆ ಹಾಕೊಳ್ಳೋ ಅದಾವು. ನಿಮ್ಗೆ ಯಾವ್ದು ಇಷ್ಟ ಆಕೈತಿ ಒಂದು ಜೋಡಿ ಬಳಿ ತಗೋರಿ. ಆ, ಬೇಡ ಅಂತ ಹೇಳಬೇಡ್ರಿ. ಬಳೆ ಯಾರ ತಗೋರಿ, ನಿಮ್ಗೆ ಏನು ಇಷ್ಟ ಆಕೈತಿ ಒಂದು ಏನಾರ ತಗೋರಿ. ಅಯ್ಯೋ ಬೇಡ, ನನಗೆ ಕೊಡ್ಬೇಕಾಗಿರೋ ಪೇಮೆಂಟ್ ನೀವು ಕರೆಕ್ಟಾಗಿ ಕೊಟ್ಟಿರಿ ಪ್ರಮೋಷನ್ ಮಾಡಿದ್ದಕ್ಕೆ. ಮತ್ತೆ ಎಕ್ಸ್ಟ್ರಾ ಇವ್ನು ತೊಗೊಂಡ್ರೆ ಸರಿ ಅನ್ಸಲ್ಲ. ಹಂಗೆ ತೊಗೊಂಡ್ರೆ ನಾ ದುಡ್ಡು ಕೊಟ್ಟು ತಗೋತೇನೆ ನೋಡ್ರಿ. ಆ, ಯಾಕಂದ್ರೆ ನಂಗೂ ಇಷ್ಟ ಅದು, ಚಲೋ ಅದಾವ, ಮಸ್ತ್ ಅದ ಮೆಟೀರಿಯಲ್ಸ್ ಎಲ್ಲ. ದುಡ್ಡು ಕೊಟ್ಟು ತೊಗೊಂಡು ಹೋಗ್ತೀನಿ, ಏನಂತೀರಿ? ಬೇಡ ಬೇಡ ಬೇಡ, ದುಡ್ಡೆಲ್ಲ ಏನು ಬೇಡ. ನಿಮ್ಗೆ ಯಾವ ಒಂದು ಜೊತೆ ಓಲೇನಾರ ತಗೋರಿ, ಚಂದಾಗಿ ಯಾವ್ದಾರ ಕಿವಿ ಅಂದಾರ ಏನಾರ ತಗೋರಿ. <laughs> ಸರಿ, ಆ, ಏನಾರ ತಗೋತೀನಿ ನೋಡ್ತೀನಿ ಒಂದು ನಿಮಿಷ. ಹಾಂ, ಆ ಬಳೆ ಭಾಳ ಚಂದ ಅದ ನೋಡ್ರಿ. ಯಾವುದು? ಹಾಂ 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 ಅದಲ್ಲಿ ಹಾಕಿನಲ್ಲ ಅದೇ ಸೇಮ್ ಪೀಸು ಇಲ್ಲೇ ಬಾಕ್ಸ್ನ ತೆಗಿತೀನಿ, ಕೊಡ್ತೀನಿ ತಡ್ರಿ. ಅಂಗಡಿ ಮಾತ್ರ ಭಾಳ ಚೆನ್ನಾಗೈತಿ. ವಾಚು ಅಷ್ಟೇ, ಎಷ್ಟು ಚೆನ್ನಾಗದ ವಾಚ್. ಸಣ್ಣ ಮಕ್ಳು ಹಾಕೊಳ್ಳೋ ಹೇರ್ ಬ್ಯಾಂಡ್. ನಂಗೊಂದು ಹೆಣ್ಣು ಹುಡುಗಿ ಇಲ್ಲ ನೋಡ, ಹೆಣ್ಣು ಹುಡುಗಿ ಇದ್ದಿದ್ರೆ <laughs> ಇದೆಲ್ಲ ಹಾಕೋಬೋದಾಗಿತ್ತು ನನ್ನ ಮಗಳಿಗೆ. ತಗೊಳ್ರಿ ಸುಮತಿಯವರೇ, ಇದ್ರೊಳಗೆ ಬಳಿ ಹಾಕಿನಿ. ಬಾಕ್ಸು ಭಾಳ ಚಂದ ಐತಿ. ಹ್ಞೂ ಪವಿತ್ರ ಅವ್ರೆ, ಬಾಕ್ಸ್ ಭಾಳ ಇಷ್ಟ ಆಯ್ತು ನಂಗಂತ್ರ. ಹಾಂ, ನಾನೇ ಹೇಳಿ ಮಾಡಿಸಿ ತೊಗೊಂಡು ಬಂದಿದ್ದೆ ಇವನ್ನ. ಅಂದರೆ ಬಾಕ್ಸ್ ಚಂದ ಐತೆ ಅನ್ನೋ ಕಾರಣಕ್ಕೆ ಅರ್ಧ ಬಾಕ್ಸಿನ ಸಂಬಂಧ ಆದ್ರೂ ಬರ್ತಾರ. ಆಮೇಲೆ ಮ್ಯಾಟಿಗೆ ಬಳೆ ಗಿಳಿ ಇಷ್ಟ ಆದ್ರೆ ಇದು ಮಾಡ್ತಾರ. ಒಟ್ಟು ಅದೇ ನಂಗೆ ಇಷ್ಟ ಆತ, ಅದಕ್ಕೆ ತೊಗೊಂಡು ಬಂದೆ. ಚಲೋ ಬಿಡ್ರಿ, ಬಿಸ್ನೆಸ್ ಟ್ರಿಕ್ ಒಳ್ಳೆ ಚೆನ್ನಾಗಿ ಕಂಡು ಹಿಡ್ಕೊಂಡಿರಿ. ಈ ಬಾಕ್ಸ್ನು ವಿಡಿಯೋ ಮಾಡ್ತೀನಿ ನಾನು. ನಾ ಈಗ ಮನೆಗೆ ಹೋಗಿ ಬಾಕ್ಸ್ನು ತೋರಿಸಿ, ಬಾಕ್ಸ್ ಒಳಗಿರೋ ಬಳಿನೂ ತೋರಿಸಿ, ನಮ್ಮ ಮನೆಗೆ ಹೋಗಿ ಹಾಕೊಂಡು ತೋರಿಸಿ, ಅದನ್ನು ವಿಡಿಯೋ ಮಾಡಿ ಅದ್ರೊಳಗೆ ಹಾಕ್ತೀನಿ. ನಾಳೆ ನೋಡ್ರಿ, ಇವತ್ತೇ ಎಷ್ಟೊತ್ತಿದ್ರು ಎಡಿಟ್ ಮಾಡಿ ಹಾಕೇ ಬಿಡ್ತೀನಿ. ಹೇರ್ ಬ್ಯಾಂಡ್ ಗೇರ್ ಬ್ಯಾಂಡ್ ಎಲ್ಲ ಭಾಳ ಚಂದದವ. ಅದೇ ಅನ್ಕೊಳತ್ತಿದ್ದೆ, ಸಣ್ಣ ಹುಡುಗಿ ಯಾವ್ದಾರ ಇದ್ದಿದ್ರೆ ಆ, ಇದು ಹಾಕೊಳಕ್ ಬರ ಹಾಕಕ್ ಬರ್ತಿತ್ತು, ಚಂದ ಅದಾವು. ನನಗೆ ಹುಟ್ಟಿರೋದು ಒಂದು ಗಂಡು ಹುಡುಗ, ಹೆಣ್ಣು ಹುಡ್ರು ಇದ್ದಿದ್ರೆ ಹಾಕಕ್ ಬರ್ತಿತ್ತಲ್ಲ ಅಂತ ಅನ್ಕೊಂಡೆ. ಹ್ಞೂ ಹೌದು, ಈ ಊರಾಗ ಸಣ್ಣ ಸಣ್ಣ ಹುಡುಗರು ಮನೆ ಅಂಗಡಿ ಕಡೆ ಬರ್ತಾವಲ್ಲ, ಕಂಡಿದ್ದೆ ಇದೇ ಬೇಕು ಇದೇ ಬೇಕಂತಾವು. ಅದಕ್ಕೆ ಸ್ವಲ್ಪ ಚಂದ ಚಂದಾಗೆ ತಂದಾಕಿನಿ. ಆದರೂ ಈ ಥರ ಒಂದು ಅಂಗಡಿ ಮಾಡ್ಬೇಕು ಅಂತ ನಿಮ್ಮ ತಲೆಯಾಗಾರ ಬಂತಲ್ಲ, ಅದನ್ನ ಹೇಳ್ರಿ. ಹ್ಞೂ, ನಾನು ಮನ್ಯಾಗ ಕುಂತು ಏನಾರ ಮಾಡ್ಬೇಕಲ್ಲ, ಖಾಲಿ ಕುಂತು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡತ್ತಿದ್ದೆ. ಅವಾಗ ಇದನ್ನ ಒಂದಾರ ಮಾಡಿದ್ರೆ ಇದು ವ್ಯಾಪಾರ ಚಲೋ ಆಗ್ಬೋದು ಅಂತ ಅನ್ನಿಸ್ತು. ಆ, ಮಾಡೇನಿ. ಇನ್ನೇನು ನಾ ಅನ್ಕೊಂಡಂಗೆ ಹಾಕಿ ಒಂದು ವಾರನೇ ಆತು ಈಗ ಇದನ್ನು ಹಾಕಿ. ಒಂದು ವಾರದಾಗ ಅಂತಂದ್ರೆ ಆ, ಐತಿ ಸುಮಾರು ಬರ್ತಾರೆ, ಟಿಕ್ಲಿ ಒಯ್ತಾರ, ಫೇರ್ ಅಂಡ್ ಲವ್ಲಿ ಒಯ್ತಾರ, ಆಮೇಲೆ ನೇಲ್ ಪಾಲಿಶ್ ಒಯ್ತಾರ. ಹೊಸ ಅಂಗಡಿ ಅಂತೇಳಿ ಬಂದು ಬಂದು ಹುಡುಗರು ಎರ್ಬೆಂಡು ಕಿಲಿಪು ಹಂಗ ಸಣ್ಣಗೆ ವ್ಯಾಪಾರ ಆಗ್ತಾ ಐತಿ. ಆಮೇಲೆ ಈ ಬಸ್ ಇಳಿತಾರಲ್ಲ, ಬಸ್ ಇಳಿದವರು ಅವರು ತೊಗೊಂಡೋಗ್ಯಾರ. ಮೊನ್ನೆ ದೀಪಾವಳಿಗಳೇ ನಮ್ಗೆ ಚ ನನಗೆ ಚಲೋ ವ್ಯಾಪಾರ ಆತ. ಹ್ಞೂ, ಆಗಲಿ, ಒಳ್ಳೇದಾಗಲಿ. ನಾನು ಹೊತ್ತಾತು, ಮತ್ತು ಮನ್ಯಾಗ ಮಗನ ಬಿಟ್ಟು ಬಂದೇನಿ. ಹೌದಾ? ಅಯ್ಯೋ ಪಾಪ, ಅವರು ಇವರು ನಿಮ್ಮ ಬಾಯಾಗ ಬರ್ತಾ ಇಲ್ಲಲ್ಲ, ನಿಮ್ಮ ಅತ್ತಿಗೆಮ್ಮ ಅವ್ರದ್ದು ವಿಡಿಯೋ ಮಾಡಿ ಹಾಕಿರಲ್ಲ, ಆ ಅದು ಏನು ಸೀರೆ ಬುಕ್ ಮಾಡ್ಕೋಬೋದು ಯಾವ್ದಾರ ಇಷ್ಟ ಆದ್ರ ಅಂತೇಳಿ. ಅದ್ರಾಗ ನಂಗೆ ಒಂದು ಆರೆಂಜ್ ಕಲರ್ ಸೀರೆ ಭಾಳ ಇಷ್ಟ ಆಗ್ಬಿಡುತ್ತೆ. ನಾನು ನಿಮಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ, ಅದನ್ನು ತೊಗೊಳೋದಿತ್ತಂದ್ರೆ ನಂಗೆ ಅದನ್ನು ಒಂದು ಕಳಿಸ್ಕೊಡುವಂತ್ರಿ, ನಾನು ಅದ್ರ ಅಮೌಂಟ್ ಪೇ ಮಾಡ್ತೇನಂತ. ಏನ್ರಿ ಅದ್ರ ರೊಕ್ಕ ನಾ ಕೊಡ್ತೇನಂತ. ನನಗೆ ಅದು ಸೀರೆ ಭಾಳ ಇಷ್ಟ ಆಯ್ತು. ಆಮೇಲೆ ನಿಮ್ಮ ಅತ್ತಿಗೆಮ್ಮನು ಮನ್ಯಾಗಿರ್ಲಾರ್ದ ಒಂದು ಏನೋ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದಾರಲ್ಲ, ಅದೇ ಗ್ರೇಟ್. ಹ್ಞೂ ರೀ, ಅದೇ ನಮ್ಮ ಅಣ್ಣಗೂ ಈಗ ಸ್ವಲ್ಪ ಕೆಲಸ ಇಲ್ದಂಗೆ ಆತ, ಇಬ್ರು ಸೇರಿ ಅದನ್ನೇ ಮಾಡೋಣ ಅಂತ ಮಾತಾಡ್ಕೊಂಡು ಮಾಡ್ತಾ ಇದಾರೆ. ಹ್ಞೂ, ಅದ್ರೊಳಗೆ ಮತ್ತೆ ಆ ಕೂಸಿನ ಬೇರೆ ಬಿಟ್ಟು ಬಂದೇನಿ ಅಂತೀರಿ, ಪಾಪ ಎಲ್ಲ ಅಳಗಿಳಕತ್ತಾನ ಏನು? ಇಲ್ಲ ಇಲ್ಲ, ನಮ್ಮ ಅತ್ತಿ ಮನೆ ಬಿಟ್ಟು ಬಂದೇನಿ. ನಮ್ಮ ಮನೆಯವರು ನಮ್ಮ ಈಗ ನಾನು ಗಂಡನ ಮನೆಗೆ ಹೋಗೇನಲ್ಲ, ಅಲ್ಲೇ ಬಿಟ್ಟು ಬಂದೇನಿ. ನಾನು ಕೇಳ್ಬೇಕಂದೆ, ಆ್ಯಕ್ಚುಲಿ ನಾನು ನಿಮ್ಮ ವಿಡಿಯೋ ನೋಡ್ತೀನಿ, ಸಬ್ಸ್ಕ್ರೈಬರ್ ನಾನು. ಕೇಳ್ಬೇಕು ಅಂದೆ, ಮತ್ತೆ ಕೇಳಿದ್ರೆ ನೀವು ಏನು ತಿಳ್ಕೊಂತೀರಾ ಅಂತ ಸುಮ್ಮನೆ ಅದೇ. ಈಗೆಲ್ಲ ಚಲೋ ಅದಿರಿ. ನಿಮ್ಮ ಮನೆಯವರೇ ಬಂದು ನಿಮ್ಮನ್ನು ಕರ್ಕೊಂಡೋಗಿದ್ದು ವಿಡಿಯೋ ಮಾಡಾಕಿದ್ರಲ್ಲ, ನಂಗೆ ನೋಡಿ ಖುಷಿ ಆಯ್ತು. ಅಂತೂ ಮಿಂತು ಒಟ್ಟು ಅವ್ರದ್ದೊಂದು ತಪ್ಪೊಂದು ಅರ್ಥ ಮಾಡ್ಕೊಂಡು ಬಂದ್ರಲ್ಲ. ಹ್ಞೂ ಸರಿ, ನಾ ಬರ್ತೀನಿ ತಗೋರಿ, ಹುಷಾರಾಗಿ ಹೋಗ್ರಿ. ಟೈಮು ಎರಡು ಗಂಟೆ ಆತಲ್ಲ, ಹೊಟ್ಟೊಂದು ಹಸ್ತತಿ. ಅಯ್ಯೋ ಪಾಪ, ಇವ್ರ ಮನೆಗಾರ ಕರಿಬೇಕಿತ್ತು. ಅಯ್ಯೋ ನನ್ನ ತಲೆ ಕಲ್ಲಚ್ಚಲಿ, ಮನೆಗೆ ಕರಲಿಲ್ಲಲ್ಲ ನಾನು. ಓ ಹೋಗೇ ಬಿಟ್ರನ ಬಿಡು, ಹೋಲಿ. ಅಂಗಡಿ ಬಾಗ್ಲ ಹಾಕಿ ಹಂಗಾರೆ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೊಳ್ಳಿ ನಾಲ್ಕು ಗಂಟೆಗೆ ಬಂದು ತೆಗಿತೀನಿ. ಮನೆಯಿಂದ ಒಂಚೂರು ಕೆಲಸ ಮುಗಿಸ್ಕೊಂಡು. ಅಂಗಡಿ ಚಾವಿ ಡ್ರಾದಾಗ ಇಟ್ಟನೆ ಏನು ನೋಡ್ತೀನಿ ತಡಿ. ನಾಳೆಯಿಂದ ಡಬ್ಬಿ ಕಟ್ಕೊಂಬರೋ ವ್ಯವಸ್ಥಾರ ಮಾಡ್ಬೇಕು.
ಪವಿತ್ರ
ಓ ಮಾವ ಬಂದಿ?
ಅಲ್ವಾ, ಊಟಕ್ಕೆ ಬಂದಿಲ್ಲಲ್ಲ? ನಿಮ್ಮತ್ತಿ ಒಂದ ಸಮನ ಹೊಯ್ಕೊಳಕತ್ತಾಳಲ್ಲಿ, ಹುಡುಗಿ ಊಟಕ್ಕೆ ಬಂದಿಲ್ಲ, ಹುಡುಗಿ ಊಟಕ್ಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಏನ ಎತ್ತ, ಒಂಚೂರು ಊಟಕ್ಕರ ಏನಾರು ತೊಗೊಂಡೋಗಿ ಕೊಡ್ರಿ, ಇಲ್ಲ ಆಕಿನ ಅಲ್ಲಿ ಅಂಗಡ್ಯಾಗಾರ ಹೋಗಿ ಯಾಕೆ ಬಂದಿಲ್ಲ ಏನ ಕಳಸ್ಯಾರ ಕಳಸ್ರಿ ಊಟ, ಪಾಪ ಎಷ್ಟೊತ್ತಾತ್ ನೋಡಿ, ಏನ ತಿಂದಿಲ್ಲ ಬಿಟ್ಟಿಲ್ಲ ಹಂಗ ಐತಿ, ಬೆಳಗ್ಗೆ ನಾಷ್ಟ ಮಾಡಿ ಹೋದಕ್ಕಿ ಅಂತೇಳಿ ನಿಂತು ಬಿಟ್ಟಾಳ ಒಂದ್ ಅಳತಿ ಎದಿ ಮ್ಯಾಗ. ಹೋಗ್ ನೀವು ಊಟ ಮಾಡೋಗ ಏನ.
ಅದ ಮಾವ ಊಟಕ್ಕೆ ಬರಾತಿದ್ದೆ, ಆದ್ರೆ ಚಾವಿ ಎಲ್ಲಿಟ್ಟೆ ಅಂತೇಳಿ ಅಂಗಡಿದು ನೋಡಾತಿದ್ದೆ. ಅಲ್ಲಿ ಒಂದು ಮಳಿನಾರ ಬಡಿಬೇಕಾಗೈತಿ, ಸೀದಾ ತೆಗೆದ ತಕ್ಷಣ ಅಲ್ಲೇ ಹಾಕಾಕ.
ಈಗ ನಾ ಅದೇನಿಲ್ಲವಾ, ಹೋಗ್ ನಾನು ಕುಂತಿರ್ತೇನೆ, ಒಂದೆರಡು ತಾಸು ಕುಂದಿರ್ತೇನೆ, ನೀ ಹೋಗಿ ಊಟ ಗೀಟ ಮಾಡ್ಕೊಂಡು ಒಂದಿಟ್ಟು ಮಧ್ಯಾಹ್ನ ಒಂದು ತಾಸು ಮಕ್ಕೊಂಡು ಆರಾಮ್ ಬರು ಹೋಗು.
ನೀವು ಮಾವ? ಅಲ್ಲ ಮಾವ, ಅದು ನಿಂಗೆ ಗೊತ್ತಾಗೋದಿಲ್ಲ ಮಾಮ. ಮಾವ ಗೊತ್ತಾಕತ್ತೆ ನಿಮ್ಗೆ ಕೊಡಾಕ? ಮತ್ತೆ ಆಮೇಲೆ ಯಾರು ಇಲ್ತಾಡ್ರಿ ಆಮೇಲೆ ಬರ್ತಾರ ಅಂತಂದ್ರೆ ಮತ್ತೆ ಅವ್ರು ಹೋಗ್ಬಿಡ್ತಾರ. ಅದಕ್ಕೆ ಬಂದಾಗಿತ್ತಂದ್ರೆ ಆ ತೆಗದಿಂದ ಬರ್ತಾರ, ಅದಕ್ಕೆ ಹೇಳಿದೆ.
ಅಯ್ಯೋ ದೇವ್ರೇ, ಚೀಟಿ ಬರೋದು ಬಿಲ್ಲ ಅನ್ಸಿ ಅಲ್ವಾ ಅದಕ್ಕೆ? ಹಾಂ, ನಾ ನೋಡಿ ಬೇರೆ ಹೇಳೋದೇನೈತಿ, ಎಲ್ಲ ಬರೋದು ಅನ್ಸಿ ಅವ, ಮತ್ತು ನಾ ನೋಡಿ ಬೇರೆ ರೇಟ್ ಹೇಳ್ಬೇಕನ, ಅವರೇ ಇದು ಮಾಡ್ತಾರ, ನೀನೇನು ತಲೆ ಕೆಡ್ಸ್ಕೊಬೇಡ, ನಾ ಕೊಡ್ತೇನಂತ ನೀ ಹೋಗು.
ಸರಿ ಮಾವ, ಹಂಗಾರ ಹಂಗ ಮಾಡ್ರಿ ಮಾವ. ಹೆಚ್ಚಾಗಿ ಟಿಕಳಿ, ನೇಲ್ ಪಾಲಿಶ್, ಇದು ಲಾಲಿ ಬಟ್ಲಿ ಇವೆಲ್ಲ ತೊಗೊಳಕ್ ಬರ್ತಾರ. ಅದ್ರ ಮ್ಯಾಗ ನಾನು ಟಿಕ್ಳಿ ಪಾಕೆಟಿನ ಜೊತೆಗೂ ಬರ್ದೇನಿ, ಆ ಮ್ಯಾಲ ಬರ್ದು ಅಂಟ್ಸೇನು ನೋಡ್ರಿ, ಯಾಕಂದ್ರೆ ಅದು ಕನ್ಫ್ಯೂಸ್ ಆಕತಿ ಅಂತೇಳಿ. ಹತ್ತು ರೂಪಾಯಿ ಪ್ಯಾಕೆಟ್ ಇವು ಮಾವ, ಈ ಲೈನ್ ಎಲ್ಲ ಪೂರ್ತಿ ಹತ್ತು ರೂಪಾಯಿ ಪ್ಯಾಕೆಟ್, ಅದ್ರ ಬಾಜುಕಿರುವ ಐದು ರೂಪಾಯಿ ಪ್ಯಾಕೆಟ್.
ಆತವ, ನಾ ಕೊಡ್ತೇನೆ ತಗೋ.
ಮಾವ ಆಮೇಲೆ ಹಿಂಗೆ ಮಾಡ್ರಿ, ಈಗ ಬಳಿ ಮುನ್ನೂರು ರೂಪಾಯಿ ಎರಡು ನೂರ ಐವತ್ತು ಹಿಂಗೆ ಹಚ್ಚೇನಲ್ಲ, ಅದ್ರಾಗ ಒಬ್ಬೊಬ್ರು ಏನು ಮಾಡ್ತಾರ, ಒಂದು ಅಯ್ಯ ಒಂದು ಹತ್ತು ರೂಪಾಯಿ ಬಿಡ್ರಿ, ಇಪ್ಪತ್ತು ರೂಪಾಯಿ ಬಿಡ್ರಿ ಅಂತಾರ. ಕಟನ್ ಕಟ್ಟಿ ಅಷ್ಟೇ ರೇಟ್ ಅಂತ ಹಿಡಿಬೇಡ್ರಿ, ಆಯ್ತು ತಗೋರಿ ಇಷ್ಟು ಕೊಡ್ರಿ ಅಂತೇಳಿ ಒಂದು ಹತ್ತು ರೂಪಾಯಿ, ಭಾಳ ಅಂದ್ರೆ ಇಪ್ಪತ್ತು ರೂಪಾಯಿ ಅಷ್ಟೇ ಬಿಟ್ಟು ತಗೋರಿ. ಮತ್ತು ಅದು ಈ ಟಿಕ್ಲಿ ಪ್ಯಾಕೆಟ್ನಾಗ ಅದು ಒಂದು ರೂಪಾಯಿ ಬಿಡಕ್ಕೆ ಹೋಗ್ಬೇಡ್ರಿ, ಮತ್ತು ಬಳಿ ಒಳಗೆ ಅಷ್ಟೇ ಒಂದು ಹತ್ತು ರೂಪಾಯಿ ಬಿಡ್ರಿ ಅಂತ ಹೇಳ್ರಿ. ಹತ್ತು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಅಷ್ಟೇ, ಮತ್ತು ಹೆಚ್ಚಿಗೆ ಬಿಡಕ್ಕೆ ಹೋಗ್ಬೇಡ್ರಿ, ಅದು ಈ ಸ್ಟಾರ್ಟಿಂಗ್ ಅಲ್ಲ.
ಆಯ್ತು ತಗೋರವ, ನೀ ಹೋಗು.
ಸರಿ ಮಾವ, ಬರ್ತೇನೆ.
ಹ್ಞೂ, ಕುಂದ್ರಾಕ ಒಂದು ಜಾಗ ಆತ್ ಬಿಡು, ನನಗೂ ಟೈಮ್ ಪಾಸಿಗೆ ಒಂದು ಕೆಲಸ ಆತು. ಬರ್ಲಿ, ಯಾವ ಯಾವ ಗಿರಾಕಿ ಬರ್ತಾವ ಬರ್ಲಿ, ಎಲ್ಲರಿಗೆ ನಾನೇ ಕೊಟ್ಬಿಡ್ತೀನಿ. ಅದ್ರಾಗ ಏನೈತಿ, ನಾನು ನೋಡ್ಕೊಲಾರ್ದ ನಾ ಮಾಡ್ಲಾರ್ದ. ಹ್ಞೂ ಆದರೂ ಹೆಣ್ಮಕ್ಳು ಭಾರಿ ಚಂದ ಬಿಡು. ನಮಗೂ ನೋಡಿ ಅದೇ ಪ್ಯಾಂಟು ಹಂಗೆ ಅದೇ ಕಚ್ಚಿ ಪಂಜಿ. ಹೆಣ್ಮಕ್ಳು ಅದ್ರ ಥರ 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 ಏನು ಹಂಗೆ ಬಂಗಾರ ಸಾಮಾನು ಮೇಲೆ ಬಾಯಿಗೆ ಹೊಡಿಯಂಗದಾವು.
ಸರ್, ನಾನೇನ್ ಜಾಸ್ತಿ ಹೇಳಿಲ್ಲ, ಬರೀ ಹೇಳಿರೋದು ಇಪ್ಪತ್ತು ಲಕ್ಷ ಅಷ್ಟೇ. ಹಾ ನೋಡ್ರಿ, ವಿಚಾರ ಮಾಡ್ರಿ.
ಅಲ್ಲ ಸರ್, ಏನೇನಾಯಿತು ಅಂತೆಲ್ಲ ನಾನು ನಿಮ್ಮ ಮುಂದೆ ಒಪ್ಕೊಂಡೇನಿ. ಈಗ ಇಷ್ಟೆಲ್ಲ ಆಯಿತು, ಇಷ್ಟಕ್ಕೀಗ ನಾವು ಇಪ್ಪತ್ತು ಲಕ್ಷ ಖರ್ಚು ಮಾಡ್ಬೇಕಾ ಸರ್? ನೋಡಿ, ನೀವೇ ಸ್ವಲ್ಪ ಯೋಚನೆ ಮಾಡಿರಿ.
ಅಯ್ಯಪ್ಪ ದೇವ್ರೆ, ಕೈ ನಡುಗ್ತೈತೆ. ಶಿವ ದೇವ್ರೆ, ಹೆಂಗಾದ್ರೂ ಮಾಡಿ ಶಿಕ್ಷೆ ಕೊಡಿಸ್ಬೇಕು ಇವರಿಗೆ. ನನ್ನ ಫೋನ್ನಾಗ ಆಲ್ರೆಡಿ ಎಲ್ಲ ರೆಕಾರ್ಡ್ ಆಗೈತೆ. ಅಮೌಂಟಿಂದ ಒಂದು ವಿಚಾರ ಮಾತಾಡ್ತಿದ್ದಾರೆ.
ನೋಡ್ರಿ, ಅವು ಹುಡುಗಿ ತಂದೆ ತಾಯಿ ಒಪ್ಸಕ ಭಾಳ ಪ್ರಯತ್ನ ಪಟ್ಟೇನಿ. ಏನ್ ಹಾ ಅವ್ರು ಐದು ಐದು ಲಕ್ಷ ರೂಪಾಯಿ ಕೇಳ್ಯಾರ. ಒಂದ್ ಹತ್ತು ಲಕ್ಷ ರೂಪಾಯಿ ಅಂತೂ ಬೇಕಂತ ಹೇಳ್ಯಾರ ಅವ್ರು. ಹತ್ತು ಲಕ್ಷ ರೂಪಾಯಿ ಹೇಳ್ಯಾರ. ಹೌದು, ಸಾರಿ, ಐದಲ್ಲ ಹತ್ತು ಲಕ್ಷ ರೂಪಾಯಿ. ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಅವ್ರ ಜೀವನಕ್ಕೆ ಎದಕ್ಕೆ ಆಕೈತಿ ಅಂತ ಬಾಯಿ ಮುಚ್ಕೊಂಡಿರ್ಬೇಕಂತ ಸುಮ್ಮನೆ ಆಗ್ಯಾರ. ಈಗ ನೀವು ಅವ್ರಿಗೆ ಕೊಡ್ಲತ್ತಾರ, ನಿಮ್ಮ ಮಗ ಜೈಲಿಗೆ ಹೋದ್ರೆ ಇದ್ರ ಒನ್ ಟು ಡಬಲ್ ಆಗ್ತೈತಿ. ಆಮೇಲೆ ಮಗಾನು ಜೈಲಿಗೆ ಹೋಗ್ಕನ, ನಿಮ್ಮ ಮಾನ ಮರ್ಯಾದೆ ಹೋಗತಿ. ಮೇನ್ ಅದನ್ನ ವಿಚಾರ ಮಾಡ್ರಿ. ಈಗ ನನಗೆ ಐದು ಲಕ್ಷ ರೂಪಾಯಿ, ನನ್ನ ಕ್ಲೈಂಟಿಗೆ ಐದು, ನನ್ನ ಜೂನಿಯರ್ಗೆ ಒಂದು ಐದು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಅವರಿಗೆ ಮುಗೀತು. ಏನಂತೀರಿ? ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡೋದ್ರಿಂದ ನಿಮ್ಮ ಮಗ ಉಳಿತಾನ, ನಿಮ್ಗೇನು ಕೋಟಿಗಟ್ಟಲೆ ಆಸ್ತಿ ಐತಿ. ನೋಡ್ರಿ, ವಿಚಾರ ಮಾಡ್ರಿ.
ಆಯ್ತು, ಹಾಗೆ ಮಾಡ್ತೀನಂತೆ. ಇಪ್ಪತ್ತು ಲಕ್ಷ ರೂಪಾಯಿ ಎಲ್ಲ ಕೊಡ್ತೇನೆ. ನನ್ನ ಮಗಗೆ ಈ ಕೇಸಿಂದ ವಿಮುಕ್ತಿ ಆಗ್ಬೇಕು, ಅವರು ವಾಪಸ್ ಮತ್ತೆ ಸುದ್ದಿಗೆ ಬರಬಾರ್ದು. ಹಾಂ, ಏನಂತೀರಿ?
ನೀವು ಮಾಡ್ರಿ, ಮುಗಿತೈತಿ. ಈಗ ಅಮೌಂಟ್ ಇವತ್ತೇ ತೊಗೊಂಬಂದ್ರೆ ಇವತ್ತೇ ಹೋಗಿ ಅವ್ರ ಮನೆಗೆ ಮಾತಾಡಿ ಕಂಪ್ಲೇಂಟ್ ವಾಪಸ್ ತೊಗೊಳಕ್ಕೆ ಹೇಳಿ ಎಲ್ಲ ಸೆಟ್ಲ್ ಮಾಡಿ ನಾವು ದುಡ್ಡು ಕೊಟ್ಟು ಮುಗಿಸ್ಬಿಡಕ್ ಬರ್ತೈತಿ. ಏನಂತೀರಿ? ಆ ಟೈಮ್ ಎಷ್ಟಾಗೈತೆ ನೋಡ್ರಿ.
ಆ, ಅ- ಅ- ಅದು ಸರ್ ಟೈಮ್ ರೀ, ಒಂದು ನಿಮಿಷ ಸರ್. ಸರ್, ಮಧ್ಯಾಹ್ನ ಒಂದು ಗಂಟೆ ಆಗೈತೆ.
ಯಾಕ್ರಿ, ಯಾಕೆ ಜ್ಯೋತಿ ಅವರೇ ಇಷ್ಟೊಂದು ಗಾಬರಿ ಆಗಿರಿ? ಹಾ, ಯಾಕೇನಾತ? ಅಲ್ಲ, ನೀವು ಬಹಳ ಗಾಬರಿ ಆಗಿರಪ್ಪ.
ಅ- ಅದು ಸರ್, ಗ- ಗಾಬರಿ ಅಂತ ಏನಿಲ್ಲ ಸರ್, ಅದು ಗಾಬರಿ ಇಲ್ಲ. ಅಂದರೆ ಈ ಥರ ಕೇಸ್ ಹಿಂಗೆ ನಾನು ಯಾವಾಗೂ ಮಾಡಿಲ್ಲ, ಗೊತ್ತಿಲ್ಲಲ್ಲ, ಸೊ ಸ್ವಲ್ಪ ಗಾಬರಿ ಆತಷ್ಟೇ. ಆ, ಆ, ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಹೌದಾ? ಏನಪ್ಪ, ನಿಮ್ಮ ಫೋನ್ ಕೊಡ್ರಿ.
ಹಾಂ ಸರ್, ಕೊಡ್ತೀನಿ. ಒಂದು ಫೋನ್ ಮಾಡೋದಿದೆ, ಮಾಡಿ ಕೊಡ್ತೀನಿ ಸರ್.
ಸರಿ, ಈಗ ಒಂದು ಗಂಟೆ ಆಗೈತಂತೆ. ಹಂಗಾರೆ ಬೇಗ ನೀವು ಅಮೌಂಟು ತರಿಸ್ತೀರಾ, ತೊಗೊಂಡ್ ಬರ್ತೀರಾ, ಏನು ಮಾಡ್ತೀರಿ? ಓ, ಹೋಗಿ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತೀನಿ ನಾನು.
ಸರಿ, ಒಂದು ಒಂದು ಗಂಟೆ ಅವಕಾಶ ಕೊಡ್ರಿ, ಸ್ವಲ್ಪ ನಾನು ದುಡ್ಡು ಅರೇಂಜ್ ಮಾಡಿ ನಿಮ್ಗೆ ಹೇಳ್ತೀನಿ.
ಅಬ್ಬಾ, ಐದು ಲಕ್ಷ ರೂಪಾಯಿ ಅಂದಂಗೆ ಜ್ಯೋತಿ ಅವರೇ, ಐದು ಲಕ್ಷ ರೂಪಾಯಿ ತೊಗೊಂಡು ಏನು ಮಾಡ್ಬೇಕಂತ ಮಾಡೀರಿ?
ಆ ಸರ್, ಐದು ಲಕ್ಷ ರೂಪಾಯ ಬೇಡ ಸರ್, ನಂಗೆ ಒಂದು ರೂಪಾಯಿನೂ ಬೇಡ. ಐದು ಲಕ್ಷ ರೂಪಾಯಿ ತೊಗೊಂಡು ನಾನೇನು ಮಾಡಲಿ ಸರ್?
ಜ್ಯೋತಿ ಅವರೇ, ನಿಮ್ಮ ಮೊಬೈಲ್ ಕೊಡ್ರಿ.
ಸರ್, ಯಾಕೆ ಯಾಕೆ ಸರ್ ಫೋನ್ ಮಾಡಬೇಕಿತ್ತು?
ನಾವ್ ಇಷ್ಟೊತ್ತು ಮಾತಾಡಿದ್ದನ್ನ ರೆಕಾರ್ಡ್ ಮಾಡ್ಕೊಂಡ್ರಿ ಅಲ್ಲ?
ಆ.
ಸರ್ ಅದು ಇ- ಇ- ಇಲ್ಲ ಸರ್.
ಏನಿಲ್ಲ, ರೆಕಾರ್ಡ್ ಮಾಡ್ಕೊಂಡ್ರಿ ನೀವು?
ಈ ಅದು ಸರ್, ಸರ್ ಪ್ಲೀಸ್ ಸರ್, ಹೆಂಗಿದ್ರು ತಪ್ಪ ಅವ್ರ ಬಾಯಿಂದ ಅವರೇ ಒಪ್ಕೊಂಡಾರ. ನಾನು ಅದನ್ನು ವಿಡಿಯೋ ಮಾಡ್ಕೊಂಡೇನಿ, ರೆಕಾರ್ಡ್ ಮಾಡ್ಕೊಂಡೇನಿ ಸರ್. ಅವ್ರಿಗೆ ಶಿಕ್ಷೆ ಕೊಡ್ಸೋಣ ಸರ್. ಐದು ಲಕ್ಷ ರೂಪಾಯಿಗೋಸ್ಕರ ಆಸೆ ಪಡೋದು ಬೇಡ, ಒಂದು ಹೆಣ್ಣಿನ ಜೀವನದ ಪ್ರಶ್ನೆ.
ನೋಡಮ್ಮ, ನೀನ್ ಹೆಣ್ಣಿನ ಜೀವನದ ಪ್ರಶ್ನೆ ಅಂತ ಕುಂತ್ರೆ ನಿನ್ನ ಜೀವನ ಹಾಳಾಕೈತಿ. ನೀನು ಒಂದ್ ಹೆಣ್ಣೆ, ವಿಚಾರ ಮಾಡು. ಇಂಥ ದುಡ್ಡಿದ್ದವ್ರನ್ನ, ಅದ್ರಾಗು ರೌಡೀಸ್ ಎಲ್ಲ ಅದಾರ ಅವ್ರ ಹಿಂದೆ, ಇಂಥ ಬ್ಯಾಕ್ ಸಪೋರ್ಟ್ ಜಾಸ್ತಿ ಐತೆ, ಅಂಥವ್ರನ್ನ ಎದುರಾಕೊಂಡು ಬದುಕಕ್ಕಾಗಲ್ಲ. ವಿಚಾರ ಮಾಡು. ಒಬ್ಬ ಬೇಕೇ ಅಡ್ಡಾಡ್ತಿರ್ತಿ, ಮುಖಕ್ಕೆ ದಿಢೀರ್ ಅಂತ ಬಂದು ಆಸಿಡ್ ಹಾಕ್ಬೋದು.
ಸರ್.
ಹಾ, ಅದನ್ನೇ ಹೇಳೋದು, ದಿಢೀರ್ ಅಂತ ಬಂದು ಆಸಿಡ್ ಹಾಕ್ಬೋದು, ಆ, ಸಾಯಿಸ್ಬೋದು, ಕಿಡ್ನಾಪ್ ಮಾಡ್ಬೋದು, ಇನ್ನೂ ಒಂದ್ ಕೈ ಮೇಲೆ ಹೋಗಿ ಏನಾದ್ರೂ ಮಾಡ್ಬೋದು. ಏನ್ ಮಾಡ್ತಿ?
ಸರ್ ನೀವು
ಈಗ ನೀನು ಅವನಿಗೆ ಇದು ರೆಕಾರ್ಡಿಂಗ್ ಎಲ್ಲ ತೋರಿಸಿ ಶಿಕ್ಷೆ ಕೊಡಿಸ್ಬೋದು, ಆದ್ರೆ ಅವರಿಂದ ನೀ ತಪ್ಪಿಸ್ಕೊಂತಿ ಅಂತ ಗ್ಯಾರಂಟಿ ಇಲ್ಲ. ನಿನಗೆ ಶಿಕ್ಷೆ ಕೊಟ್ರೆ, ನಿನಗೆ ಕಾಟ ಕೊಟ್ರೆ ಓಕೆ. ಅಕಸ್ಮಾತ್ ಅವ್ರ ಏನಾರು ನಿನ್ ಫ್ಯಾಮಿಲಿ ಗಂಟು ಬಿದ್ರೆ ಏನ್ ಮಾಡ್ತಿ?
ಸರ್ ಪ್ಲೀಸ್ ಸರ್, ಸರ್ ತಗೊಳ್ಳಿ ಫೋನ್. ನಾನು ಇದರಲ್ಲಿ ರೆಕಾರ್ಡ್ ಮಾಡಿದ್ದೆ, ಡಿಲೀಟ್ ಮಾಡಿ.
ಸುಮ್ಮನೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ, ತಗೊಂಡೋಗಿ ಎದಕ್ಕಾದ್ರೂ ಯೂಸ್ ಮಾಡ್ಕೋ ಫ್ಯೂಚರ್ಗೆ. ಒಂದಿಷ್ಟು ಬಂಗಾರ ಅಂತ ತಗೋ, ಮದ್ವಿಗೆ ಬರ್ತತಿ. ಇಲ್ಲ ಕೂಡ್ಸಿಟ್ಕೋ. ನಾನಂತೂ ಮದುವೆ ಆಕಿನಿ ಅಂದೆ, ಮತ್ತೆ ಮದುವೆ ಆಗಲ್ಲ ಅಂತಂದು. ಹೋಗ್ಲಿ, ಬೇರೆ ಯಾರನ್ನಾರ ಮದುವೆ ಆಗಕ್ಕಾರ ಯೂಸ್ ಆಕೈತಿ. ಐದು ಲಕ್ಷ ರೂಪಾಯಿ ಇಟ್ಕೋ. ಈ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು, ತೋರ್ಸೋದು ಇವೆಲ್ಲ ಆಗಲ್ಲ, ಮಾಡಬೇಡ ಏನ?
ಸರಿ ಸರ್.
ಏನು ಮಾಡ್ಬೇಕು ಬಿಡಕ್ಕ, ಆಕಿ ತಲ್ಯಾಗ ನಾನು ಒಂದು ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋದು ಬಂದು ಹೋಗ್ಬಿಟ್ಟತ್ತಾಗ. ಎಷ್ಟು ಹೇಳಿದ್ರು ಕೇಳವಳ್ಳಕ್ಕ, ಏನು ಹೇಳಿದ್ರು ಅಡ್ಡ ಮಾತಾಡ್ತಾಳ. ಇಲ್ಲ ನಾನು ಒಂದು ಏನಾರ ದುಡ್ಮೆ ಮಾಡ್ಬೇಕು, ಎಷ್ಟು ದಿನ ಅಂತ ಹಿಂಗೆ ಕುಂದ್ರುದು, ನನಗಿಂತ ಸಣ್ಣಕ್ಕೆ ಆಕಿ ಏನೋ ಮಾಡಾಕತ್ಲು, ನಾನೇನು ಮಾಡ್ತಾ ಇದ್ದೀನಿ ಏನಿಲ್ಲ ಹಂಗೆ ಕುಂತೇನಿ, ನನಗೂ ಕೈಯಾಗ ರೊಕ್ಕ ಆಡ್ಬೇಕು, ನಾನು ಏನಾರ ಕೆಲಸ ಮಾಡ್ಬೇಕು ಅಂತ ನಿಂತು ಬಿಟ್ಟಾಳ ಒಂದು ಅಳತಿ. ಏನು ಮಾಡ್ಬೇಕು ಅನ್ನೋದು ನನಗೆ ತಿಳಿಲಾರ್ದಂಗೆ ಆಗ್ಬಿಡತ್ತೆ ನೋಡಕ್ಕಾತಾಗ. ಮನುಷ್ಯ ಹೇಳಿದ್ದೀನಿ ಕೇಳಿದ್ರೆ ಚಂದ, ಕೇಳಂಗಿಲ್ಲ ಅಂದ್ರೆ ಏನು ಮಾಡೋದಕ್ಕ?
ಹೌದಾ? ಅಲ್ಲ ಈಗ ಇದ್ಕಿದ್ದಂಗ ನಾನು ಅದನ್ನ ಮಾಡ್ಬೇಕು, ನಾ ಇದನ್ನ ಮಾಡ್ಬೇಕು ಅಂದ್ರೆ ಹೆಂಗಾಕತ್ತಪ್ಪ ಅದು? ಹಾ, ಅಯ್ಯೋ ದೇವ್ರೆ. ಹ್ಮ್ ಹೇಳ ಸಮಾಧಾನ ಹೇಳಿ, ಏನು ಕಡಿಮೆ ಆಗೈತೆ? ನೀನು ದುಡಿತಾನೆ ಅದೆಯಲ್ಲ ಚಲೋ ತಂಗ. ಈಗ ನಮ್ದು ಎಲ್ಲ ಒಂದ್ ರೀತಿ ಕಟ್ಟದಂಗ ಆಗ್ಬಿಟ್ಟಿತ್ತು, ನೀನ ನೋಡ್ತೀಯಲ್ಲ, ಹಂಗಾಗಿ ಅರ್ಧ ಇಂಥದ್ದೇನಾರು ಒಂದ್ ಮಾಡ್ಬೇಕು ಅಂತ ಕೈ ಹಾಕಿದ್ದು. ಇಲ್ಲ ಮೊದ್ಲು ನಂಗೆ ಹೊಲ ಇದ್ದಿದ್ರೆ ಇಷ್ಟು ವರ್ಷ ಏನ್ ಕಡ್ದು ಕಟ್ಟಿ ಹಾಕಿ ನೋಡ್ತಿಲ್ಲ ನೀನೆ. ಅದಿದ್ದಿದ್ರೆ ಮತ್ತೆ ಇದನ್ನು ಮಾಡ್ತಿದ್ದಿಲ್ಲ, ಅದಿಲ್ಲ ಅಂತ ಇದನ್ನ ಮಾಡ್ದಂಗೆ ಈಗ ಅಷ್ಟೇ.
ಅದನ್ನ ಹೇಳ್ತೀನಕ್ಕ, ಮತ್ತು ಹಂಗ ವಾದಿಸ್ತಾಳೆ, ಏನು ಮಾಡ್ಬೇಕು ಹೇಳು.
ಹೋಗ್ಬಿಡ, ಅದಕ್ಕೆ ನೀ ಜಗಳ ಪಗಳ ಮಾಡಕ್ ಹೋಗ್ಬೇಡ. ಆಕಿಗೆ ಏನೋ ಒಂದು ದುಡಿಮೆ ಮಾಡ್ಬೇಕು ಅಂತ ಆಸೆ ಅಷ್ಟೇ. ಏನ್ ಮಾಡಕ್ಕಾಕತಿ ಈಗ ಆಕಿಗೆ? ನೀ ಅದ್ಯಾಕೆ ಮಾಡ್ತಿ ಇದ್ಯಾಕೆ ಮಾಡ್ತಿ ಅಂತ ಜಗಳ ಮಾಡ್ಕೊಂಡು ನಿಂದಿರ್ತೀಯ ಹೇಳಿ ನೀನ ನೋಡೋಣ ಹಂಗಾರ. ಹೌದಿಲ್ಲ ಬಿಡು, ಹೋಲತ್ತಾಗ ಇನ್ನೊಂದಿಷ್ಟು ದಿನ ಕೇಳ್ತಾಳ ಸಾನ ಸುಮ್ಮನೆ ಕಾಳ ಏನ್ ಮಾಡ್ತಾಳಂತ ಈಗ? ಆ ಹೇಳಿ ನೀನ ನೋಡೋಣ. ಈಗ ಮಾಡಕ ಎಲ್ಲ ಮಾಡ ಆತಲ್ಲ, ಮತ್ತೆ ಈಗ ಟೇಸ್ನರಿನೂ ಹಾಕಿ ಆತ. ಈಗ ಬಸ್ ಸ್ಟ್ಯಾಂಡ್ನಾಗ ಯಾವ್ದು ಅಂಗಡಿನೂ ಖಾಲಿ ಇಲ್ಲ ಸನೇದ್ರಾಗ. ಈಗ ಏನಾರ ಒಂದ್ ಮಾಡೇನಿ ಅಂತಂದ್ರೆ ಹ್ಮ್ ಅಷ್ಟು ಸುಲಭಕ್ಕೆ ಈಗ ಏನು ಮಾಡಕ್ಕಾಗಲ್ಲ ಬಿಡು. ಏನಾರ ಇದು ಈ ಬ್ಯಾರೆ ಯಾವ್ದಾರ ಏನಾರ ವ್ಯಾಪಾರ ಮಾಡ್ತಾಳಂತ ಯಾಕೆ ತಲೆಗೆ ಏನೈತಿ? ಆ ಏನ್ ಮಾಡ್ಬೇಕು ಅಂತದಾಳ?
ಸೀರೆ, ಹಾಂ ಸೀರಿದ ಅದು ಎಂಥದ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಸೀರಿದ್ ಮಾಡ್ತೀನಿ ಅಂತಾಳೆ. ಈಗೆಲ್ಲ ಸೀರಿದ್ ಎಲ್ಲರೂ ಮಾಡ್ತಾ ಇದಾರೆ, ಈಗಿನೂ ಮಾಡ್ತೀನಿ ಅಂತಾಳೆ. ಅದು ನಡಿತೈತೆ ನಾ ಅಷ್ಟ್ರ ಮಟ್ಟಿಗೆ ಹೇಳಂಗಾರ ನೋಡೋಣ. ಯಾರು ಬಂದು ಕೊಂಡ್ಕೋತಾರಕ್ಕ ಈಕಿ ಸೀರಿನ ಈಗ ಇಲ್ಲೇ? ಆ ತೆಗೆಯಲ್ಲ ಹುಬ್ಬಳ್ಳಿ ಪೇಟೆಗೆ ಹೋಗ್ತಾರ, ಈಕಿ ಸೀರೆ ತೊಗೊಳಕಾಗಿ ಬರ್ತಾರನ. ಅದು ಅಲ್ಲದೆ ಈಗಂತೂ ಫೋನ್ಯಾಗೆಲ್ಲ ಸೀರೆ ಮಾರಕತ್ತಾರಪ್ಪ.
ಸೀರಿದ
ಪವಿತ್ರ ಈಗ ಬಂದೇನೆ? ಅಲ್ಲಿ ಹುಡುಗಿ ಇಷ್ಟು ಲೇಟಾ ಬರೋದು? ಅಯ್ಯೋ ಹುಚ್ಚಿ. ಅಯ್ಯ ಅತ್ತಿ, ಅದು ಏನಾತ್ ಗೊತ್ತನ, ಅವ್ರ ಇವ್ರು ಸುಮತಿ ಅವ್ರು ಬಂದಿದ್ರು ಅಂಗಡಿ ವಿಡಿಯೋ ಮಾಡಕ. ಅವ್ರು ಕುಟ್ ಮಾತಾಡ್ಕೊಂತ ಅದು ಇದು ಕೆಲಸ ಅಂತೇಳಿ ಅಲ್ಲಿನೂ ತಡ ಆತು. ಜೊತೆಗೆ ಒಂದೆರಡು ಗಿರಾಕಿನೂ ಬಂದ್ವು. ಆಮೇಲೆ ಅವ್ರ ಅತ್ತಿಯಮ್ಮರು ಅವರು ಸೀರೆ ವ್ಯಾಪಾರನ ಶುರು ಮಾಡ್ಯಾರ. ವಿಡಿಯೋ ನೋಡಿದ್ದೆ ನಾನು, ಆ, ಅದನ್ನೇ ಕೇಳ್ತಾ ಇದ್ದೆ ಹೆಂಗ ಏನು ಎತ್ತ ಅಂತೇಳಿ. ಆ ಫೋನ್ಯಾಗ ವಿಡಿಯೋ ಮಾಡಿ ಆ ಫೋನ್ಯಾಗೆ ಬುಕ್ ಮಾಡಿ ತರಿಸ್ಕೊಳ್ಳೋದ್ರ ಬಗ್ಗೆ ಹೇಳ್ಯಾರಂತೆ. ಯಾವ ಯಾವ ಸೀರೆ ಬೇಕು ಅದು ಸ್ಕ್ರೀನ್ ಶಾಟ್ ಹೊಡೆದು ಅದನ್ನ ನಮ್ಮ ನಂಬರಿಗೆ ವಾಟ್ಸಪ್ ಮಾಡ್ರಿ, ಅದನ್ನ ಸೀರೆ ನಾನು ನಿಮ್ಮ ಮನೆಗೆ ಕಳಿಸ್ತೀವಿ ಅಂತೆಲ್ಲ ಮಾತಾಗೈತಿ. ಅದನ್ನೇ ಹೇಳಾತಿದ್ರು, ಹಂಗಾಗಿ ಲೇಟ್ ಆಗ್ಬಿಡುತ್ತೆ. ಈಗ ಅಂಗಡಿ ಚಾವಿಗೆ ಬರಾತಿದ್ದೆ, ಮಾವು ಬಂದ್ರಲ್ಲ, ಆ ಮಾವುಗ ಅಂಗಡ್ಯಾಗ ಇರ್ತೇನಿವ ನೀವು ಹೋಗು ಅಂದ್ರ. ಅಯ್ಯೋ ದೇವ್ರೆ, ಅಂಗಡಿಯಾಗ ಇರ್ತೇನೆ ನೀವು ಹೋಗಂದ್ರ ಕೈಗೆ ರೊಕ್ಕ ಪಕ್ಕ ಎಷ್ಟು ವ್ಯಾಪಾರ ಆಗಿತ್ತು ಎಣೆ ಸಿಟ್ಟಿಯಾ ಬಿಡತ್ತೆ. ಏನ್ ಭಾಳ ಅಂದ್ರೆ ಒಂದು ಐವತ್ತು ರೂಪಾಯಿ ತಗೋಬೋದಷ್ಟೇ. ಹಂಗೆ ರೊಕ್ಕಕ್ಕೆಲ್ಲ ಇದು ಮಾಡ್ತಾರ ಅತ್ತಿ. ಈಗ ಎಣೆ ಸಿಟ್ಟು ಬಂದೆ ಅಂದ್ರೆ ಏನು ಅನ್ಕೋಬೇಕು ಮಾವ? ಹೋಗ್ಲಿ ಬಿಡು, ತಗೊಳ್ಳಿ, ಏನಾಗಲ್ಲ. ಊಟತ್ತಿ ನಾ ಊಟ ಮಾಡಕ್ ಹೋಗ್ತೇನೆ. ನಂದು ಊಟ ಆಗಿತ್ತು ತೋರ್ವ, ನೀವು ಉಣ್ಣು. ಅದ ನಿಮ್ಮ ಕಾಕ ಬಂದ ನೋಡು, ಅದೇನ ಆಕಿ ಗೌರಿ, ನಾನು ಏನಾರ ವ್ಯಾಪಾರ ಶುರು ಮಾಡ್ಬೇಕು, ನನಗಿಂತ ಸಣ್ಣಕ್ಕೆ ಆಕಿ ಮಾಡ್ತಾ ಇದ್ದಾಳ, ನಾನು ಏನು ಮಾಡಾಕತ್ತಿಲ್ಲ, ಓದಿನು ಮನ್ಯಾಗ ಹಂಗ ಕುಂತನಿ ಅಂತೇಳಿ ಏನ ಬೇಜಾರಂತವ. ಹೌದಾ, ಮಾಡ್ಲಿ ಬಿಡು, ಮಾಡ್ಲಿ ಬಿಡತ್ತಿ, ಅವ್ರ ಇಷ್ಟ ಪಾಪ ಏನಾರ ಮಾಡ್ಬೇಕಂತ. ಮತ್ತೆ ಹೌದು, ಮನುಷ್ಯ ಕುಂತು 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 ಬೇಜಾರಾಕತಿ. ಅಯ್ಯೋ ಏನ್ ಮಾಡ್ತಾಳವ, ಆಫೀಸ್ಗೆ ಯಾವ್ದಾರ ಹೋಗಿ ದುಡಿಯಾಕ ಆಕತೇನೋ, ಹಂಗೆಲ್ಲ ಯಾವ್ದಾರ ಕೆಲ್ಸದ ಇದಕ್ಕದು ಹೋಗಕ್ಕಾಕತ್ತೇನೋ, ತಿಂಗಳ ಪಗಾರ ಏಟ್ ಬಂದಾತ ಅದ್ರಾಗ. ಅದು ಅಲ್ಲದೆ ಅಷ್ಟು ದೂರ ಈಗ ಹೋಗಾಗ ಮಾಡ್ಕೊಂಬರಾಕ ಊರಿಂತ್ರ ಈಗ ಮನ್ಯಾಗ ಇವನು ಇರವ, ಇವನ್ ಬಿಟ್ಬಿಟ್ಟು ಅರೆ ಹೋಗಕ್ಕಾಕತ್ತೇನೋ ಹೇಳಂಗಾರ ನೋಡೋಣ.
ಅದನ್ನೇ ಹೇಳ್ತಾ ಇದೇನಕ್ಕ, ನನ್ನ ಮಾತು ಕೇಳುವಳ್ಳಿ, ಏನು ಮಾಡ್ತಿ ಹೇಳು.
ಸರಿ ನೀವು ಉಣ್ಣೋಗುವ.
ಅಕ್ಕ ನಾನು ಹೋಗ್ಕಂತ ಹೋಗ, ಊಟ ಆಗೈತಿ. ಅಲ್ಲಿ ಏನು ನನ್ನ ಸಲ ಅಡುಗೆ ಮಾಡಿದ್ಲ ಏನು ಹಾಕಿ ನಾನು ಇಲ್ಲಿ ಉಂಡ್ಬಿಟ್ಟೆ. ಈಗ ಅದಕ್ಕೂ ಬೈತಾಳ, ನೀವು ಮೊದಲೇ ಹೇಳ್ಬೇಕು ಬೇಡ, ಅಡುಗೆ ಮಾಡಿಟ್ಟಿರ್ತೀನಿ, ಅದನ್ನ ರಾತ್ರಿ ಬರೀ ತಂಗಳು ತಿನ್ಬೇಕನೋ, ಬರಲ್ಲ ಅಂದ್ರೆ ಮೊದಲೇ ಹೇಳ್ರಿ, ನೀವು ಹಿಂಗೆ ಮಾಡಿಡೋದು ನೀವು ಬಿಟ್ಬಿಟ್ಟು ಹೋಗೋದು ಅಂತೇಳಿ ಬೈತಾಳ. ಅದಕ್ಕೆ ಹೋಗಂತ ಹೋಗ.
ಮತ್ತೆ ಹೌದು, ನೀ ಹೇಳ್ಬೇಕು, ಅನ್ನನಾರ ಮಾಡಕ್ ಬಿಡ್ತಾಳ ಆಕಿ. ಪಾಪ ಬರ್ತಿ ಅಂತ ಹೆಚ್ಚಿಗೆ ಮಾಡಿರ್ತಾಳ, ನೀ ಹಿಂಗ ಹೋದ್ರ ರಾತ್ರಿ ದಿನ ತಗೊಳ್ ತಿನ್ನೋದನ್ನ ಇರೋದು ಇಬ್ರು ಗಂಡ ಐತಿ, ಬಿಸಿ ಬಿಸಿ ತಿನ್ಬೇಕಂತ ಇರ್ತೈತೆ ಅಕ್ಕಿಗೂ. ಏನು ಇನ್ನೊಮ್ಮೆ ಇಲ್ಲಿ ಉಣ್ಣದಾದ್ರೆ ಬಾಯ್ ಬಿಟ್ಟು ಹೇಳಕ್ಕಿ ಏನು.
ಹ್ಞೂ ಅಕ್ಕ, ಬರ್ತೇನೆ.
ಹಬ್ಬ Shantakka, ಈಗಾರ ಸೌಡಿ ಸಿಕ್ತಲ್ಲ. ಮೊನ್ನೆ ಗಿರ್ಜಕ್ಕರ್ ಮನ್ಯಾಗಾರ ಒಂದು ಬರ ಜಗಳ ಆಗೈತಿ Shantakka, ಎಷ್ಟು ಜೋರು ಕೇಳಾಕತ್ತಿತ್ತು ಗೊತ್ತಾ? ಆ ನಾನು ಗಿರ್ಜಕ್ಕನ ಕೇಳ್ಬೇಕಂದೆ, ಮತ್ತೆ ಏನಾರ ಅನ್ಕೋತಾಳನಂತ ಸುಮ್ಮನಾದೆ. ಅವ್ರ ಅತ್ತಿ ಆ ಬಂದಿದ್ಲು ಬಂದಿದ್ಲು ಆಕಿನೂ ಬಾಯ ಬಾಯ್ ಮಾಡಾಕತ್ತಿದ್ಲು ಏನ. ಮೊನ್ನೆ ಗಿರ್ಜಕ್ಕನು ಚಕ್ಕ ಶಿಟ್ಟು ಮಾಡಿ ಸೊಸಿಗೆ ಏನ ಭಯ ಆತಿದ್ಲಪ್ಪ. ಅರ್ಧ ಅರ್ಧಂಬರ್ಧ ಕೇಳಿಸ್ತು. ಆಕಿ ಮನೆಗೆ ಹೋಗಿಲ್ಲ ಅನಂತರ ಈಗ ಇಲ್ಲೇ ಬಂದಿರ್ತಾಳನ ಅಂತೇಳಿ ನೋಡ್ದೆ, ಇದು ಬಂದಿಲ್ಲ ಇಲ್ಲಿ. ಎಲ್ಲಿ ಹೋಗ್ಯಾಳ ಏನಪ್ಪ, ಮನೆ ಕಡೆನೂ ಇಲ್ಲ. ಹೌದಾ, ಏನಪ್ಪ ಬಂದಿಲ್ಲ ಬಿಡು ಆಕಿ. ನಾನು ನೋಡ್ತಿಲ್ಲ ಪರಕ, ಇಲ್ಲೇ ಮನ್ಯಾಗ ಅದು ಇದು ಸಣ್ಣ ಪುಟ್ಟ ಕೆಲಸ ಅದು ಇದು ಅಂತೇಳಿ ಎಲ್ಲೆಲ್ಲಿ ಹೊರಬಿದ್ದಿಲ್ಲ. ಹ್ಞೂ ನಾನು ಗೆಜ್ಜಿ ಮನೆ ಕಡೆ ಹೋಗಿಲ್ಲ, ಆಕಿನೂ ಯಾಕೆ ಬಂದಿಲ್ಲ ಹಂಗಾರ. ಏನೆಲ್ಲಾರ ಹೋಗ್ಯಾಳೋ ಏನಪ್ಪ. ಆ ಸೊಸಿ ಬರಬ್ಬರಿ ಇತ್ತು ಬಿಡ ಅದು. ಏನ್ ಜಗಳ ಇದ್ರ ಸಂಬಂಧ ಹಂಗೆ ಸುಮ್ ಸುಮ್ಮನೆ ಬೈಯಕ್ಕೆಲ್ಲ ಗಿರ್ಜಿ ಸೊಸಿಗೆ ಚಲೋ ಇದ್ರ ಸಾಕು ಅನ್ನೋ ಲೆಕ್ಕಕ್ಕೆ ಅದಾಳ ನಮ್ಮ ಸುಗಿರ್ಜಿ. ಅಂತಕ್ ಬೈದಾಳ ಅಂದ್ರೆ ಹಂಗಾರ ಆ ಕಡೆ ಏನೋ ತಪ್ಪಾಗೈತಿ. ಅದೇ ನನಗೂ ಗೊತ್ತು, ಗಿರಿಜಿ ಏನು ಅನ್ನಂಗಿಲ್ಲ, ಏನ್ ತಪ್ಪಾಗೈತೆ ಗೊತ್ತಿಲ್ಲ ಒಟ್ಟ.